ನಾನೇನು ಮಾಡಿದೆ, ಒಂದು ಗಾಡಿ ತೊಗೊಂಬಿಟ್ಟೆ ನಾನೇ.
ಸ್ವಂತ?
ಹಾಂ, ಕಸ್ಟಮರ್ ನನಗೆ ಡೈರೆಕ್ಟ್ ಫೋನ್ ಮಾಡ್ತಾ ಇದ್ರಲ್ಲ.
ಓಕೆ.
ತ್ರೀ ಮಂತ್ಸ್ಗೆ ಟ್ಯಾಕ್ಸ್ ಐದು ಸಾವಿರದ ಆರುನೂರ ಚಿಲ್ಲರ್ ಇದೆ. ಇನ್ಶೂರೆನ್ಸ್ ಬಂದುಬಿಟ್ಟು ಒಂದು ವರ್ಷಕ್ಕೆ ಮೂವತ್ತೆಂಟು ಸಾವಿರ ಇದೆ.
ವರ್ಷಕ್ಕೆ?
ಹ್ಞೂ, ಬಸ್ ಥರ ಇಲ್ಲ.
ಬಸ್ ಥರ ಅಲ್ಲ,
ಇದು ಸ್ವಂತ ಗಾಡಿ ಮಾಡಿದರೆ ನೆಮ್ಮದಿಯಿಂದ ಇರ್ತೀವಿ ಅಷ್ಟೇ. ಬೇರೆ ಕಡೆ ಡ್ಯೂಟಿ ಮಾಡಿದರೆ ಮಾಲೀಕರ ಕಿರಿಕಿರಿ, ಫೋನ್ ಮಾಡಿಬಿಟ್ಟು ನಾವು ಮನೇಲಿ ಮಲ್ಕೊಂಡ್ರು ಬಾಡಿಗೆ ಬಂದಿದೆ ಬೇಗ ಬಾ, ಇಲ್ಲ ಅಣ್ಣ ನಿದ್ದೆ ಇಲ್ಲ ಅಂದರೆ ಏ ನನಗೇನು ಗೊತ್ತಿಲ್ಲ.
ನೆಮ್ಮದಿ. Okay okay
ಇವಾಗ ಹೈದರಾಬಾದ್ ಕಸ್ಟಮರ್ ತುಂಬ ಬರ್ತಾರೆ ಇಲ್ಲಿ ಹುಬ್ಳಿಗೆ.
ಓಕೆ
ಹುಬ್ಳಿಲಿಂದ ಬಂದುಬಿಟ್ಟು ಗೋಕರ್ಣ ಮೂಡಿ ಡೈಲಿ continue ಗಾಡಿ ಹೋಗುತ್ತೆ.
okay okay daily ಹೋಗುತ್ತಾ?
ಹಾಂ, ಡೈಲಿ ಹೋಗುತ್ತೆ.
ರೆಗ್ಯುಲರ್?
ಹ್ಞೂ, ರೆಗ್ಯುಲರ್.
ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗಿ ಮಾಡಿಸಿದ್ದು?
ಇಲ್ಲ, ಕಂಪ್ಲೀಟ್ ಡಿಸ್ಕು ತೆಗೆದಾಕ್ಬಿಟ್ಟಿದ್ದೀನಿ.
ಓಕೆ.
ಅದು ಮ್ಯಾಗ್ವಿಲ್ ಔಟರ್ ಅಂತ ಹೇಳಿದೆಯಲ್ಲ.
ಎಷ್ಟಾಗತ್ತೆ ಬರೀ ವೀಲಿಗೆ ಅಷ್ಟೇ? ಓಕೆ
ಡಿ ಜೆ ಇದೆ, ಸಿಸ್ಟಮ್ ಇದೆ, ಲೈಟಿಂಗ್ ಇದೆ, ಎಂಜಾಯ್ಮೆಂಟ್ ಮಾಡ್ತಾರೆ ಕಸ್ಟಮರು.
ಓಕೆ.
ಟಿ ಟಿ ಅಂದರೆ ಕಸ್ಟಮರ್ಗೆ ಒಂಥರ ಖುಷಿ.
ಕ್ರೇಜ್
ಹ್ಞೂ, ಅದೇ ಥರ ಬೇರೆ ಗಾಡಿ ಬುಕ್ ಮಾಡಿದ್ರೆ ಅವರಿಗೆ ಕಂಪ್ ಕೂಡ ಕಂಫರ್ಟ್ ಆಗಲ್ಲ. ಅದು ತ್ರೀ ಹಂಡ್ರೆಡ್ ಬಿಟ್ಬಿಟ್ಟು fifty kilometre sixty kilometre one day ಅಲ್ಲಿ ಓಡಿಸಿದ್ರೆ ತ್ರೀ ಹಂಡ್ರೆಡ್ ದುಡ್ಡೇ ಕೊಡಬೇಕು ಅವರು.
ಹಾಗೆ.
ಹ್ಞೂ, ಗಾಡಿ ಚೆನ್ನಾಗಿದ್ರೆ ಕಸ್ಟಮರ್ ಬುಕ್ ಮಾಡ್ತಾರಲ್ಲ.
ಓಕೆ, ನೋಡಿನೇ ಬುಕ್ ಮಾಡ್ತಾರಾ?
ಹ್ಞೂ, ಗಾಡಿ ಫೋಟೋ ಹಾಕಿಸ್ಕೋತಾರೆ ಅವ್ರು ಆಲ್ರೆಡಿ. ಪ್ರಾಬ್ಲಮ್ ಅಂತ ಬಂದರೆ ಅದೇ ಜಾಸ್ತಿ ಒಂಚೂರು ಹಂಪ್ಸಲ್ಲೆಲ್ಲ ಜಾಸ್ತಿ ಸ್ಪೀಡ್ ಹೊಡಿತೀವಲ್ಲ, ಅದೇ ಬೇರಿಂಗು.
ಓಕೆ.
ಮತ್ತು ಹೋಗ್ಬೇಕಾದ್ರೆ ಟಿಪ್ಸ್ ಗಿಪ್ಸ್ ಎಲ್ಲ ಕೊಡ್ತಾರೆ.
ಅನಿಲ್ ಬಾಯ್ ಇದ್ದಾರೆ, welcome bye.
ಹಾಂ, thank you bye.
ಹಾಗೆ ಕಿರಣ್ ಬಾಯ್ ಇದ್ದಾರೆ, welcome bye. By, ಇದು ಫೋರ್ಸ್ ಗಾಡಿನಾ?
ಹಾಂ, ಫೋರ್ಸ್ ಕಂಪ್ನಿ ಟಿ ಟಿ ಅಂತ ಹೇಳೋದು.
ಸ್ವಂತ ಗಾಡಿನಾ?
ಹಾಂ, ಸ್ವಂತ.
ಎಷ್ಟು ವರ್ಷ ಆಯ್ತು ಸ್ವಂತ ಗಾಡಿ ಮಾಡಿ?
ಇವಾಗ ತೊಂದ್ಬಿಟ್ಟು ಒಂದು ವರ್ಷ ಆಯಿತು.
ಒಂದು ವರ್ಷ.
ಹ್ಞೂ, ಇದಕ್ಕಿಂತ ಮೊದಲು ಬೇರೆಯವ್ರ ಗಾಡಿ ಓಡಿಸ್ತಾ ಇದ್ದೆ.
ಇದಕ್ಕಿಂತ ಮೊದಲು?
ಓಡಿಸ್ಕೊಂತ ಓಡಿಸ್ಕೊಂತ ಅವ್ರ ಗಾಡಿ ಓಡಿಸ್ಕೊಂತ ಎಲ್ಲ ಕಸ್ಟಮರ್ಗೆ ಕಾಂಟ್ಯಾಕ್ಟ್ ಆದೆ. ಕಾಂಟ್ಯಾಕ್ಟ್ ಆದಮೇಲೆ ಕಸ್ಟಮರ್ ಎಲ್ಲ ಡೈರೆಕ್ಟ್ ನನಗೆ ಫೋನ್ ಮಾಡಿಬಿಟ್ಟು ನೀವೇ ಬರ್ಬೇಕಂತ ಹೇಳ್ತಾ ಇದ್ರು.
ఈడ పెట్టేద్దాం మామ.
ಓಕೆ.
ಅದಕ್ಕಾಗಿ ನಾನೇನು ಮಾಡಿದೆ, ಒಂದು ಗಾಡಿ ತೊಗೊಂಬಿಟ್ಟೆ ನಾನೇ.
ಸ್ವಂತ?
ಹಾಂ, ಕಸ್ಟಮರ್ ನನಗೆ ಡೈರೆಕ್ಟ್ ಫೋನ್ ಮಾಡ್ತಾ ಇದ್ರಲ್ಲ, ಅದಕ್ಕೆ ನಾನೇ ಗಾಡಿ ಮಾಡಿಬಿಟ್ಟು
ಓಕೆ ಓಕೆ.
గాలి వస్తలేవు మామ.
ಇವಾಗ ನಾನೇ ಓಡಿಸ್ತಾ ಇದ್ದೀನಿ.
ಬಂಡವಾಳ ಹಾಕ್ಬಿಟ್ಟಿದ್ರಿ.
ಹಾಂ, ತುಂಬ ಹತ್ತು ಲಕ್ಷ ಹಾಕಿದ್ದೀನಿ.
ಓಕೆ ಓಕೆ. ಎಷ್ಟು ವರ್ಷಕ್ಕೆ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು?
ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಒಂದು ನಾಲ್ಕೈದು ವರ್ಷ ಆಯಿತು. ಇವಾಗ ಸ್ಟಾರ್ಟಿಂಗಲ್ಲಿ ತೊಗೊಂಡಿರೋದು ಇವಾಗ ಒಂದು ವರ್ಷ ಆಯಿತು ನಾನು ಗಾಡಿ ತೊಗೊಂಡು.
ಓಕೆ.
ಇವಾಗ ತೊಗೊಂಡು ಸ್ಟಾರ್ಟ್ ಮಾಡಿದ್ದೀನಿ.
ಇವಾಗ ಹೇಗೆ?
ಹ್ಞೂ, ಅದೇ ಟೂರಿಸ್ಟು ಚೆನ್ನಾಗಿದೆ, ಟ್ರಿಪ್ ಇದೆ, ಡೈಲಿ ಕಂಟಿನ್ಯೂ ಗಾಡಿ ಹೋಗುತ್ತೆ.
ಓಕೆ ಓಕೆ ಓಕೆ. ಡೈಲಿ ಹೋಗುತ್ತಾ?
ಹಾಂ, ಡೈಲಿ ಹೋಗುತ್ತೆ.
ರೆಗ್ಯುಲರ್?
ಹ್ಞೂ, ರೆಗ್ಯುಲರು ಇರುತ್ತೆ.
ಹಾಲ್ಟಿಂಗ್ ಎಲ್ಲ ಇಲ್ಲ?
ಸೊ ಒಂದು ಟೂ ಡೇಸ್ ನಿಂತಿರುತ್ತೆ ಒಂದು ವಾರದಲ್ಲಿ, ಅದನ್ನು ಬಿಟ್ಬಿಟ್ರೆ ಓಡುತ್ತೆ ಗಾಡಿ.
ಓಕೆ.
ಒಳಗಡೆ ಚೆನ್ನಾಗಿ ಹೊರಗಡೆ ಮಾಡಿಫಿಕೇಶನ್ ಇದ್ದರೆ ಕಸ್ಟಮರ್ ಎಲ್ಲ ಲೈಕ್ ಮಾಡ್ತಾರೆ.
ಲೈಕ್ ಮಾಡ್ತಾರೆ.
ಹ್ಞೂ ಹ್ಞೂ, ನಾನೇ ಬಂಡವಾಳ ಹಾಕಿ ಮಾಡಿಸಿದ್ದು.
ಇದೆಲ್ಲ ನೀವೇ ಮಾಡ್ಸಿರೋದಾ? ಓಕೆ. ಗಾಡಿ ತಂದಾಗ ಈ ತರ ಇರ್ಲಿಲ್ವಾ?
ಇರಲಿಲ್ಲ, ಈ ಥರ ಇರಲಿಲ್ಲ, ಫುಲ್ ಪ್ಲೇನ್
ಯಾವ ತರ ಇತ್ತು?
ಏನೂ ಇರಲಿಲ್ಲ.
ಹಾಂ, ಮ್ಯಾಗಿಲ್ ಗೀಗಿಲ್ ಎಲ್ಲ ನಾನೇ ಹಾಕಿದ್ದು.
ಓಕೆ ಓಕೆ
ಒಳಗಡೆ ಸಿಸ್ಟಮು, ಲೈಟಿಂಗು ಈ ಥರ ಎಲ್ಲ ಮಾಡಿಫಿಕೇಶನ್ ಮಾಡಿಸಿ.
ಇದೆಲ್ಲ ಸೇರಿನೇ ಹತ್ತು ಲಕ್ಷ ಆಗಿರೋದಾ?
ಹಾಂ, ಇದನ್ನ ಎಲ್ಲ ಸೇರಿ ಹತ್ತು ಲಕ್ಷ ಕೊಟ್ಟಿದ್ದು.
ಓಕೆ, ಗಾಡಿಗೆ ಎಷ್ಟಾಗತ್ತೆ?
ಗಾಡಿ ಹೊಸದು ತೊಗೊಂಡ್ರೆ ಜಾಸ್ತಿ ಇದೆ. ಇದು ಸೆಕೆಂಡ್ ಹ್ಯಾಂಡ್ ತೊಗೊಂಡಿರೋದು ನಾನು.
ಓಕೆ, ಯಾವ ಮಾಡಲಲ್ಲಿ?
ಇದು ಹದಿನೈದು ಮಾಡಲು. ಹ್ಞೂ, ನನ್ನ ಹತ್ರ ಜಾಸ್ತಿ ಹೊಸ ಗಾಡಿ ತೊಗೊಳಕ್ಕೆ ಅಷ್ಟು ಬಂಡವಾಳ ಇಲ್ಲಲ್ಲ. ಇವಾಗ ಸ್ಟಾರ್ಟಿಂಗ್ ಇದು ಸೆಕೆಂಡ್ ಹ್ಯಾಂಡ್ ತೊಗೊಂಡ್ಬಿಟ್ಟು ಚೆನ್ನಾಗಿ ದುಡಿಮೆ ಆದರೆ ಇನ್ನೊಂದು ಗಾಡಿ ಹೊಸ ಗಾಡಿ ತೊಗೋಬೇಕಂತ ಪ್ಲ್ಯಾನ್ ಇದೆ ಅಷ್ಟೇ. ಹ್ಞೂ, ಹಾಂ, ಚೆನ್ನಾಗಿ ಆಗ್ತಾಯಿದೆ.
ಓಕೆ, ಚೆನ್ನಾಗಿ ಆಗ್ತಾ ಇದೆ. ಓಕೆ, ಬುಕ್ಕಿಂಗ್ ಅಲ್ಲಿ ಹೇಗೆ ಬರುತ್ತೆ ನಿಮಗೆ
ಬುಕ್ಕಿಂಗ್ ಎಲ್ಲ ಯಾರಾದರೂ ಟಿ ಟಿ ಅವ್ರ ಪರಿಚಯ ಆಗಿಬಿಟ್ಟು ಅವ್ರ ನಂಬರ್ ತೊಗೊಂಡು ಹ್ಞೂ ಫ್ರೆಂಡ್ ಸರ್ಕಲಲ್ಲಿ ಮತ್ತೆ ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ಯಾರಾದರೂ ಹಳಬ್ರು ಇರ್ತಾರಲ್ಲ ಟಿ ಟಿಯಲ್ಲಿ, ಅವ್ರು ನಮ್ಗೆ ಇದು ಮಾಡಿ ಹಾಕ್ತಾರೆ ಬಾಡಿಗೆ.
ಫ್ರೆಂಡ್ ಸರ್ಕಲಲ್ಲಿ? ಓಕೆ, ಅಂದ್ರೆ ಅವರಿಗೆ ಕಮಿಷನ್ ಕೊಡೋದು.
ಹಾಂ, ಕಮಿಷನ್ ತೊಗೋತಾರೆ.
ಓಕೆ, ಇದಕ್ಕೆ ಆಫೀಸ್ ಇದೆಯಾ?
ಹ್ಞೂ, ಆಫೀಸ್ ಹುಬ್ಳಿಯಲ್ಲಿ ಬೇಜಾನ್ ಇದೆ, ಬಟ್ ಆಫೀಸ್ ಬಾಡಿಗೆನೂ ಬರುತ್ತೆ.
ಓಕೆ
ಈ ಹೊರಗಡೆ ಫ್ರೆಂಡ್ಸ್ ಇದ್ದಾರಲ್ಲ, ಅವರು ಫೋನ್ ಮಾಡ್ತಾರೆ ಗಾಡಿ ಖಾಲಿ ಐತೆ ಅನ್ನೋ, ಈ ಥರ ನಡೆಯುತ್ತೆ. ಹ್ಞೂ, ಇದರಲ್ಲಿ ಟೋಟಲ್ ತರ್ಟೀನ್ ಸೀಟ್ ಇದೆ.
ಓಕೆ, ಇದರಲ್ಲಿ ಎಷ್ಟು ಸೀಟ್ ಬರುತ್ತೆ? Thirteen seat.
Customer thirteen members ಕೊಡ್ಬೋದು. ಫೋರ್ ಹಾಂ, ಫೋರ್ಟೀನ್ ಇದೆಯಲ್ಲ, ಇಲ್ಲೊಂದು ಫ್ರಂಟ್ ಸೀಟ್ ಒಂದು ಫಿಟ್ ಮಾಡಿದ್ದೀವಲ್ಲ.
ಓಕೆ, ಅದಕ್ಕಿಂತ ಜಾಸ್ತಿ ಹೋಗ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ನಾವು ಎಕ್ಸ್ಟ್ರಾ ಕೂಡಿಸಿದ್ದು ಅದು ಕಂಪ್ನಿಯಿಂದ ತರ್ಟೀನ್ ಅಷ್ಟೇ ಬಂದಿದ್ದು.
ಓಕೆ, ನೀವು ಕೊಡಿಸಿರೋದು ಕಂಪನಿಯಿಂದ ಬರಲ್ಲ? ತರ್ಟೀನ್.
ಹ್ಞೂ, ಗೈಡ್ಗೆ ಅಂತೇಳಿ ಆರ್ಗನೈಸರ್ ಇದ್ದಾರಲ್ಲ, ಹೈದರಾಬಾದ್ ಕಸ್ಟಮರ್ ತುಂಬ ಬರ್ತಾರೆ ಇಲ್ಲಿ ಹುಬ್ಳಿಗೆ.
ಓಕೆ,
ಹುಬ್ಳಿಲಿಂದ ಬಂದುಬಿಟ್ಟು ಗೋಕರ್ಣ, ಮುರುಡೇಶ್ವರ, ದಾಂಡೇಲಿ ತ್ರೀ ಡೇಸ್ ಟ್ರಿಪ್ ಇರುತ್ತೆ. ಇದು ಎಲ್ಲ ಸುತ್ತಾಡ್ಸ್ಕೊಂಡು ಮತ್ತೆ ವಾಪಸ್ ಡ್ರಾಪ್ ಮಾಡಿಬಿಡ್ಬೇಕು.
ರೆಗ್ಯುಲರ್ ಇರುತ್ತೆ.
ಸ್ಯಾಟರ್ಡೇ, ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಮೂರು ದಿನ ಒಂದು ವಾರದಲ್ಲಿ.
ಮಂತಿಗೆ ನಾಲ್ಕಾಗತ್ತೆ.
ಹ್ಞೂ, ಎಂತಿಲ್ಲ, ಒಂದು ವಾರದಲ್ಲಿ ಮೂರು ದಿನ ಟ್ರಿಪ್ ಬರ್ತಾರೆ ಅವರು.
ಓಕೆ,
ಹಾಂ, ಶುಕ್ರವಾರ ಬರ್ತಾರೆ, ಶನಿವಾರ ಬರ್ತಾರೆ, ಇಲ್ಲಾಂದರೆ ಸಂಡೇ ಬರ್ತಾರೆ. ಹ್ಞೂ, ಈ ಥರ ಇದೆ.
ರೆಗ್ಯುಲರ್ ಬರ್ತಾ ಇರ್ತಾರಾ?
ಹಾಂ, ಬರ್ತಾರೆ, ಬಟ್ ರೆಗ್ಯುಲರ್ ಬರಲ್ಲ. ಇದೇ ಸ್ಯಾಟರ್ಡೇ ಸಂಡೇ ಈ ಥರ ಬರುತ್ತೆ.
ಓಕೆ
ವಾರದಲ್ಲಿ ಮೂರು ದಿನ ಬರ್ತಾರೆ ಅಷ್ಟೇ.
ಓಕೆ, ನಿಮ್ಮ ಫ್ರೆಂಡ್ ಸರ್ಕಲ್ ಇಂದನೇ ಬರೋದಾ?
ಇಲ್ಲ, ಅದು ಆಫೀಸು.
ಆಫೀಸಿಂದ?
ಹ್ಞೂ,
ಅವರಿಗೂ ಮತ್ತೆ ಕಮಿಷನ್ ಕೊಡ್ತೀರಾ?
ಹಾಂ, ಸ್ವದೇಶಿ ಅಂತೇಳಿ ಆಫೀಸ್ ಇದೆ ಹುಬ್ಳಿಯಲ್ಲಿ, ಸ್ವದೇಶಿ ಟೂರ್ ಆ್ಯಂಡ್ ಟ್ರಾವೆಲ್ಸ್ ಅಂತೇಳಿ.
ಓಕೆ,
ಅವರ ಅವರೇ ಬುಕ್ಕಿಂಗ್ ಕೊಡೋದು.
ಅವರಿಂದ.
ಹ್ಞೂ,
ಇದಕ್ಕೇನೆಲ್ಲ ಮಾಡಿಫಿಕೇಶನ್ ಮಾಡಿಸಿದ್ದೀರಾ?
ಏ ಒಳಗಡೆ ಲೈಟಿಂಗು ಸಿಸ್ಟಮು
ಆನ್
ಎಲ್ಲಿ ಎಲ್ಲಿ ಮಾಡಿಸ್ತೀರಾ ಇದನ್ನು?
ಬೆಂಗಳೂರಲ್ಲಿ ಸಿಸ್ಟಮ್ ಹಾಕ್ಲಾ?
ಲೈಟಿಂಗ್ಸ್ ಇಲ್ವಾ? ಆಫ್ ಮಾಡಿ. ಓಕೆ, ಇಷ್ಟೆಲ್ಲ ಮಾಡಿಸ್ಲಿಕ್ಕೆ ಎಷ್ಟಾಯ್ತು ನಿಮಗೆ?
ಟೋಟಲ್ಲು ಟೆನ್ ಲ್ಯಾಕ್ ಬಿತ್ತು.
ಅಂದ್ರೆ ಪ್ರತಿಯೊಂದಕ್ಕೆ ಇಷ್ಟಿಷ್ಟಂತ ಇಲ್ವಾ?
ಇಲ್ಲ, ಎಲ್ಲ ಟೋಟಲ್ ಗಾಡಿ ತೊಗೊಂಡ್ಬಿಟ್ಟು ಇದು ಮಾಡಿಸಿದ್ದು ಬೆಂಗಳೂರಲ್ಲಿ.
ಓಕೆ ಓಕೆ, ಎಲ್ಲಿ ಮಾಡ್ತಾರೆ ಇದೆಲ್ಲ? ಬೆಂಗಳೂರಲ್ಲಿ.
ಹ್ಞೂ, ಇಲ್ಲ, ಗಾಡಿನೇ ಬೆಂಗಳೂರಲ್ಲೇ ತೊಗೊಂಡಿದ್ದು.
ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗಿ ಮಾಡಿಸಿದ್ದು ಬೆಂಗಳೂರಲ್ಲಿ.
ಹಾಂ, ಸೆಕೆಂಡ್ ಹ್ಯಾಂಡ್ ಅಲ್ಲೇ ತೊಗೊಂಡ್ಬಿಟ್ಟು ಮಾಡಿಸ್ಕೊಂಡು ಬಂದಿದ್ದು.
ಅಂದ್ರೆ ಫಸ್ಟ್ ಒಂದು ಸ್ವಲ್ಪ ಟ್ರಿಪ್ ಮಾಡಿ ಆದ್ಮೇಲೆ ಮಾಡ್ಸಿರೋದಲ್ಲ?
ಹ್ಞೂ, ಹಾಂ, ಇಲ್ಲ ಇಲ್ಲ, ತೊಗೊಂಬರ್ಬೇಕಾದ್ರೆ ಮಾಡ್ಸ್ಕೊಂಡ್ ಬಂದಿದ್ದು.
ಓಕೆ ಓಕೆ, ಅಂದ್ರೆ ಎಷ್ಟು ದಿನಕ್ಕೆ ಮಾಡಿ ಕೊಡ್ತಾರೆ?
ಹ್ಞೂ, ಒಂದು ವಾರ ಕೆಲಸ ಹೆಂಗಿರುತ್ತೆ ಹಂಗೆ, ಅದ್ರ ಮೇಲೆ ಡಿಫ್ರೆಂಟ್. ಫುಲ್ ಬಾಡಿ ವರ್ಕ್ ಇದ್ರೆ ಒಂದು ತಿಂಗಳು ಹೋಗುತ್ತೆ, ಮೈನರ್ ಇದ್ರೆ ಒಂದು ವಾರ ಆಗುತ್ತೆ.
ಓಕೆ ಓಕೆ,
ಸುಮ್ಮನೆ ಮುಂದಿನ ಬಂಪರ್ ಚೇಂಜ್ ಮಾಡ್ಬೇಕಂದ್ರೆ ಒಂದು ಎರಡು ದಿನ ಆಗುತ್ತೆ ಅಷ್ಟೇ.
ಎರಡು ದಿನ.
ಹ್ಞೂ,
ಇದಕ್ಕೆ ಏನೆಲ್ಲ ಮಾಡಿಸಿದ್ದೀರಾ?
ಏನಿಲ್ಲ, ಮುಂದ್ಗಡೆ ಒಂದು ಲಿಪ್ಪು, ಡೋರ್ ವೈಸರು ಮತ್ತು ವೀಲು ಚೇಂಜ್ ಮಾಡಿಸಿದ್ದೀನಿ.
ಓಕೆ ಓಕೆ, ವೀಲು ಚೇಂಜ್ ಮಾಡಿಸಿದ್ದೀರಾ, ಡಿಸ್ಕು ಚೇಂಜ್ ಮಾಡಿಸಿದ್ದೀರಾ?
ಹಾಂ, ಡಿಸ್ಕು ಕಂಪ್ಲೀಟ್ ಡಿಸ್ಕು ತೆಗೆದಾಕ್ಬಿಟ್ಟಿದ್ದೀನಿ.
ಓಕೆ ಓಕೆ, ಔಟರ್ ಮ್ಯಾಗ್ ವೀಲು ಎಷ್ಟಾಗತ್ತೆ ಬರೀ ವೀಲಿಗಷ್ಟೇ?
ಅದು ಮ್ಯಾಗ್ವಿಲ್ ಔಟರ್ ಅಂತ ಹೇಳಿದೆಯಲ್ಲ, ಅದು ಆನ್ ಹಾಕ್ಬಿಟ್ಟಿದ್ದೀನಿ. ಹ್ಞೂ, ಅದನ್ನು ವೀಲಿಗೆ ಒಂದು ಹದಿನೈದು ಸಾವಿರ ಕೊಟ್ಟಿದ್ದೀನಿ ವೀಲಿಗೆ.
ಬರೀ ವೀಲಿಗೆ, ಡಿಸ್ಕಿಗೆ ಬೇರೆ, ಡಿಸ್ಕಿಗೆ ಟೈರ್ ಬೇರೆ.
ಹಾಂ, ಡಿ ಇಲ್ಲ ಡಿಸ್ಕಿಗೆ, ಮತ್ತು ಟೈರ್ ಅಲ್ಲ, ಖಾಲಿ ಡಿಸ್ಕು.
ಓಕೆ, ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಸ್ವಲ್ಪ ಮೈಲೇಜ್ ಡ್ರಾಪ್ ಆಗುತ್ತೆ ಅಂತ, ಔಟ್ರ್ ಹಾಕ್ಸಿದ್ರೆ ಔಟ್ರ್ ಹಾಕ್ಸಿದ್ರೆ
ಎಂತನೂ ಇಲ್ಲ, ಹತ್ತು ಮೈಲೇಜ್ ಬರುತ್ತೆ. ಇಲ್ಲ, ಇದು ಹತ್ತು ಮೈಲೇಜ್ ಬರುತ್ತೆ.
ಹತ್ತು.
ಹ್ಞೂ, ಕಂಪ್ನಿಯಿಂದ ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹೇಳ್ತವ್ರೆ.
ಕಂಪ್ನಿಯಿಂದ ಎಷ್ಟು ಹೇಳ್ತಾರೆ? ಹದಿನಾಲ್ಕು,
ಹ್ಞೂ, ಹೊಸ ಗಾಡಿಗೆ. ಇದು ಬಂದ್ಬಿಟ್ಟು ಇವಾಗ ಹತ್ತು ಒಂಬತ್ತು ಹತ್ತು ಒಂಬತ್ತು ಮೈಲೇಜ್ ಕೊಡ್ತಾ ಇದೆ.
ಒಂಬತ್ತು.
ಒಂಬತ್ತು ಹತ್ತು ಮಿನಿಮಮ್ ಕೊಡ್ತಾ ಇದೆ.
ಓಕೆ, ಓಡಿಸ್ಲಿಕ್ಕೆಲ್ಲ ಹೇಗೆ?
ಓಡಿಸ್ತಿದ್ದು ಸ್ಪೀಡ್ ಲಿಮಿಟೆಡ್ ಒಂದು ಅರವತ್ತು ಸಿಕ್ಸ್ಟಿ ಸೆವೆಂಟಿ ಓಡಿಸಿದ್ರೆ ಅಷ್ಟು ಬರುತ್ತೆ. ಒಂದು ಹಂಡ್ರೆಡ್ ಸ್ಪೀಡ್ ಓಡಿಸಿದ್ರೆ ಒಂದು ಎಂಟು ಏಳು ಅಷ್ಟೇ ಕೊಡುತ್ತೆ.
ಓಕೆ, ಲಾಕ್ ಇಲ್ವಾ ಇದಕ್ಕೆ?
ಲಾಕ್ ಇದೆ ಹಂಡ್ರೆಡ್.
ಹಂಡ್ರೆಡ್ ಕ್ಲಾಕು, ಏಯ್ಟಿಗಲ್ಲ.
ಹ್ಞೂ, ಏಯ್ಟಿಗಿಲ್ಲ, ಹಂಡ್ರೆಡ್ ಮಟ್ಟ ಹೋಗುತ್ತೆ.
ಓಕೆ ಓಕೆ, ಏನೆಲ್ಲ ಫ್ಯೂಚರ್ಸ್ ಇದೆ ಇದರಲ್ಲಿ?
ಏನಿಲ್ಲ, ಚೆನ್ನಾಗಿದೆ ಗಾಡಿ. ಕಸ್ಟಮರ್ ಕಂಫರ್ಟ್ ಇದೆ, ಡಿ ಜೆ ಇದೆ, ಸಿಸ್ಟಮ್ ಇದೆ, ಲೈಟಿಂಗ್ ಇದೆ, ಎಂಜಾಯ್ಮೆಂಟ್ ಮಾಡ್ತಾರೆ ಕಸ್ಟಮರು.
ಓಕೆ ಓಕೆ,
ಟಿ ಟಿ ಅಂದರೆ ಕಸ್ಟಮರ್ಗೆ ಒಂಥರ ಖುಷಿ.
ಕ್ರೇಜ್.
ಹ್ಞೂ, ಅದನ್ನು ಬಿಟ್ಬಿಟ್ಟು ಅದೇ ಥರ ಬೇರೆ ಗಾಡಿ ಬುಕ್ ಮಾಡಿದ್ರೆ ಅವರಿಗೆ ಕಂಪ್ ಕೂಡ ಕಂಫರ್ಟ್ ಆಗಲ್ಲ.
ಓಕೆ, ಹೌದು.
ಅದು ಪ್ರಾಬ್ಲಮ್ ಸಂಬಂಧ ಟಿ ಟಿ ಜಾಸ್ತಿ ಜನ ಬುಕ್ ಮಾಡೋದು ಟಿ ಟಿನೇ. ಹ್ಞೂ,
ಇದು ಮೇಲ್ಗಡೆ ರೂಫಿಂಗ್ ತೆಗ್ಸಿ ನೀವು ಹಾಕ್ಸಿರೋದಲ್ವಾ?
ಇಲ್ಲ, ಮೊದಲೇ ಇತ್ತು ಅದು ರೂಪಿಂಗ್, ಅವರ ಗಾಡಿ ಓನರೇ ಮಾಡಿಸಿದ್ದದು.
ಅವರೇ? ಓಕೆ, ಏನಕ್ಕೋಸ್ಕರ ಕಂಪ್ನಿ ರೂಫಿಂಗ್ ತೆಗಿಸ್ತಾರೆ?
ಹ್ಞೂ, ಕಂಪ್ನಿ ರೂಪಿಂಗಲ್ಲಿ ಬರೀ ಪ್ಲೇನ್ ಇರುತ್ತಲ್ಲ, ಅದರಲ್ಲಿ ಏನಿರಲ್ಲ, ಕಸ್ಟಮರ್ ಕೂಡಕ್ಕೆ ಕಂಫರ್ಟ್ ಆಗಲ್ಲ ಅವರಿಗೆಲ್ಲ.
ಓಕೆ
ಕಸ್ಟಮರ್ ಲೈಟಿಂಗು ಸಿಸ್ಟಮ್ ಬೇಕಲ್ಲ, ಮತ್ತು ಆ ರೂಪಿಂಗ್ ಸೆಟ್ ಆಗಲ್ಲ ಅವ್ರಿಗೆ.
ಓಕೆ
ಅದಕ್ಕೆ ಕಸ್ಟಮರ್ಗೆ ಒಳ್ಳೆ ಸಿಸ್ಟಮು, ಒಳ್ಳೆ ಲೈಟಿಂಗ್, ಒಳ್ಳೆ ಸೀಟಿಂಗ್ ಇದೆ, ಎಂಜಾಯ್ಮೆಂಟ್ ಮಾಡೋಕ್ಕೆ ಟ್ರಿಪ್ ಎಂಜಾಯ್ಮೆಂಟ್ ಆಗುತ್ತೆ.
ಓಕೆ,
ಅದ್ರಗೋಸ್ಕರ ಎಲ್ಲ ತೆಗೆದಾಕೋದು ಕಂಪ್ನಿದು.
ಹೌದು,
ಕಂಪ್ನಿದೆಲ್ಲ ತೆಗೆದಾಕ್ಬಿಟ್ಟು ನಾವೇ ಮಾಡಿಫಿಕೇಷನ್ ಮಾಡ್ಕೊಳ್ಳೋದು.
ಎಲ್ಲ ಹೊರಗಿಂದ ಎಕ್ಸಸರೀಸ್ ಕೊಡಿಸೋದು.
ಹ್ಞೂ, ಹೊರಗಿಂದ. ಹಾಂ, ಗಾಡಿ ಚೆನ್ನಾಗಿದ್ರೆ ಕಸ್ಟಮರ್ ಬುಕ್ ಮಾಡ್ತಾರಲ್ಲ.
ಓಕೆ, ನೋಡಿನೇ ಬುಕ್ ಮಾಡ್ತಾರಾ?
ಹ್ಞೂ, ಗಾಡಿ ಫೋಟೋ ಹಾಕಿಸ್ಕೋತಾರೆ ಅವ್ರು ಆಲ್ರೆಡಿ. ಕಸ್ಟಮರ್ ಫೋನ್ ಮಾಡಿದರೆ ಒಂಚೂರು ವಾಟ್ಸಪ್ಪಲ್ಲಿ ಫೋಟೋ ಹಾಕಿ ಗಾಡಿ ಬುಕ್ ಮಾಡ್ತೀವಿ ಅಂತ ಹೇಳ್ತವ್ರೆ.
ಹಾಗೆ ಈಗ ಮೊದಲಿನ ಥರ ಇಲ್ಲ.
ಹ್ಞೂ, ಮೊದಲಿನ ಥರ ಇಲ್ಲ, ಡೈರೆಕ್ಟಾಗಿ ಇವಾಗ ಸಿಸ್ಟಮು ಲೈಟಿಂಗ್ ಹೊರಗಡೆ ಮಾಡಿಫಿಕೇಷನ್ ನೋಡ್ತಾರೆ ಕಸ್ಟಮರ್.
ಹಾಂ, ಓಕೆ ಓಕೆ, ಅಪ್ಡೇಟ್ ಆಗಿದ್ದಾರೆ ಜನ.
ಹಾಂ, ಫುಲ್ಲು.
ಹಾಗೆ ಅಂದರೆ ನಿಮಗೆ ಇದರಲ್ಲಿ ಪ್ರಾಬ್ಲಮ್ ಅಂತ ಬಂದರೆ ಏನು ಬರುತ್ತೆ?
ಪ್ರಾಬ್ಲಮ್ ಅಂತ ಬಂದರೆ ಅದೇ ಜಾಸ್ತಿ ಒಂಚೂರು ಬೇರಿಂಗ್ ಹೋಗೋದು, ಹಂಪ್ಸಲ್ಲೆಲ್ಲ ಜಾಸ್ತಿ ಸ್ಪೀಡ್ ಹೊಡಿತೀವಲ್ಲ, ಅದೇ ಬೇರಿಂಗು ಒಂಚೂರು ಸಣ್ಣ ಪುಟ್ಟ ಅದು ಇದು ಬರುತ್ತೆ.
ಓಕೆ ಓಕೆ, ಅಷ್ಟೇ
ಮತ್ತು <coughs> ಗ್ರೀಸಿಂಗ್ ಹಂಗೆ ಒಂದು ಫೈವ್ ಹಂಡ್ರೆಡ್ ಕಿಲೋಮೀಟ್ರ್ ಹೋದ್ಮೇಲೆ ಗ್ರೀಸ್ ಮಾಡಿಸ್ಬೇಕು.
ಮಾಡಿಸ್ಲೇಬೇಕು.
ಹಾಂ, ಇಲ್ಲಾಂದರೆ ಜೆಂಟ್ ಸೌಂಡಾಗಿ ಕಟ್ಟಾಗುತ್ತೆ. ಹ್ಞೂ, ಮೇಂಟೆನೆನ್ಸ್ ಏನಿಲ್ಲ, ಅದೇ ಆಯಿಲ್ ಚೇಂಜು ಇದೇ ಸಣ್ಣ ಪುಟ್ಟ ಇರುತ್ತೆ ಅಷ್ಟೇ.
ಓಕೆ, ಇದಕ್ಕೆ ಮೇಂಟೆನೆನ್ಸ್ ಏನಿಲ್ವಾ? ಓಕೆ ಓಕೆ, ಇದಕ್ಕೆ ಕಾಂಪಿಟೇಷನ್ ಆಗಿ ಯಾವ ಗಾಡಿ ಇದೆ ಮಾರ್ಕೆಟಲ್ಲಿ?
ಇದಕ್ಕೆ ಕಾಂಪಿಟೇಷನ್ ಆಗಿ ಮತ್ತು ಇನ್ನೊಂದು ಇದೆ ಅಲ್ಲ ಅವ್ರದ್ದು, ಕ್ರೋಸರ್ ಇದೆಯಲ್ಲ ಅವ್ರದ್ದು.
ಕ್ರೂಸರು.
ಹ್ಞೂ, ಟಿ ಟಿಯಲ್ಲಿ ಅದು ಬಂದಿಲ್ಲ ಗುರು.
ಮತ್ತು ಇನ್ನೊಂದು ಇದೆಯಲ್ಲ ಅರ್ಬನಿ ಅಂತ,
ಅದು ಇದಕ್ಕಿಂತ ಇದು ಇರ್ಬೋದು ಅದು.
ಲಕ್ಸುರಿ ಇದೆ ಅದು.
ಹ್ಞೂ, ಇದರಲ್ಲಿ ನಮ್ಮಲ್ಲಿ ಇಲ್ಲ.
ನಿಮ್ಮಲ್ಲಿ ಅಲ್ವಾ ಅದು?
ಹ್ಞೂ,
ಹುಬ್ಳಿಯಲ್ಲಿ ಇಲ್ಲ.
ಇರೋದು ಹುಬ್ಳಿಯಲ್ಲಿ ಟಿ ಟಿ ಬೆಜ್ಜನ್ ಇದೆ.
ಬೇಜಾನ್.
ಫುಲ್ ಹುಬ್ಳಿ ಮಾರ್ಕೆಟಲ್ಲಿ ಟಿ ಟಿನೇ ಫುಲ್ ಓಡ್ತಾ ಇರೋದು.
ಓಕೆ, ಆದರೂ ಸಹ ಓಕೆ, ಅದಕ್ಕೂ ಕೂಡ ಹೇಗೆ ಅಂದರೆ ಸ್ವಂತ ಗಾಡಿ ಮಾಡೋ ಮಾಡ್ಬೋದಾ?
ಕೊಟೇಶನ್ ಇದೆ ಅದಕ್ಕೂ ಕೂಡ. ಹ್ಞೂ ಹಾಂ, ಮಾಡ್ಬೋದು.
ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ. ಹೊರಗಡೆ ಜನ ಹಚ್ಕೊಂಡ್ಬಿಟ್ರೆ ಮುಗಿದೋಯ್ತು. ಹ್ಞೂ, ಹುಬ್ಳಿಯಲ್ಲಿ ಬೇಜಾನ್ ಜನ ಇದ್ದಾರೆ, ಹಾಕ್ತಾರೆ ಬಾಡಿಗೆ, ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ. ಕಿಲೋಮೀಟ್ರಿಗೆಲ್ಲ ಯಾವ ಥರ ಫಿಕ್ಸ್ ಮಾಡ್ತೀರಾ?
ಇದು ಕಿಲೋಮೀಟ್ರ್ ಒಂದು ಕಿಲೋಮೀಟ್ರಿಗೆ ಬಂದುಬಿಟ್ಟು ಹದಿನೆಂಟು ರೂಪಾಯಿ ಓಡಿಸೋದು. ಹ್ಞೂ, non A C, A C twenty two.
ಹದಿನೆಂಟು ರೂಪಾಯಿ ಅಂದರೆ ನಾನ್ ಎ ಸಿಗಾ? Okay, twenty two fix.
ಹ್ಞೂ, Fix, ಕಡಿಮೆ ಇಲ್ಲ.
ಓಕೆ,
ಬಟ್ ಒಂದು ದಿನಕ್ಕೆ daily three hundred kilometre average ಇರುತ್ತೆ.
ಓಡಿಸ್ಲಿ.
ಹ್ಞೂ, ಓಡಿಸ್ಲಿಕ್ಕೆ ಕಸ್ಟಮರ್ಗೆ ಅಷ್ಟು ಓಡಿಸ್ಬೇಕು.
ಓಕೆ, ಅದಕ್ಕೆ ಜಾಸ್ತಿ ಓಡಿಸಂಗಿಲ್ಲ.
ಇಲ್ಲಾಂದರೆ ಫಿಫ್ಟಿ ಓಡಿಸಿದ್ರೆ ಮತ್ತೆ ದುಡ್ಡು ಜಾಸ್ತಿ ಕೊಡಬೇಕು.
ಓಕೆ,
ಅದು ತ್ರೀ ಹಂಡ್ರೆಡ್ ಬಿಟ್ಬಿಟ್ಟು fifty kilometre sixty kilometre one ಡೇಯಲ್ಲಿ ಓಡಿಸಿದರೆ three hundred ದುಡ್ಡೇ ಕೊಡಬೇಕು ಅವರು.
ಹಾಗೆ
ಹ್ಞೂ, ಈ ಥರ ಇದೆ.
ಆ ಥರ ಇದೆ.
ಹ್ಞೂ
ಎಲ್ಲ ಮೊದಲೇ ಮಾತಾಡೋದಾ ಎಲ್ಲ?
ಹ್ಞೂ ಹಾಂ, ಮೊದಲೇ ಸ್ಟಾರ್ಟಿಂಗಲ್ಲೇ ಬುಕ್ಕಿಂಗಲ್ಲೇ ಮಾತಾಡೋದೆಲ್ಲ. ತ್ರೀ ಹಂಡ್ರೆಡ್
ಅದಾದ್ಮೇಲೆ ಮತ್ತೆ ಪಾರ್ಕಿಂಗು ಮತ್ತು ಡ್ರೈವರ್ ಬಾಟ ಏನಿಲ್ವಾ?
ಎಲ್ಲ ಕಸ್ಟಮರೇ. ಡ್ರೈವರ್ ಬಾಟ four hundred, parking toll ಗೀಲೆಲ್ಲ ಕಸ್ಟಮರೇ ಕೊಡೋದು.
okay ಓಕೆ,
ಈಗ ಗೋವಾ ಗಿವಾ ಹೋದರೆ ಒಂದು ಐದೂವರೆ ಸಾವಿರ ರೂಪಾಯಿ ಟಿ ಪಿ ಆಗುತ್ತೆ. ಯಾಕಂದರೆ ನಮ್ಮ ಸ್ಟೇಟ್ ಬಿಟ್ಟು ಬೇರೆ ಸ್ಟೇಟ್ ಆಗುತ್ತಲ್ಲ.
ಹೌದು, ಇಂಟರ್ಸ್ಟೇಟ್ ಆಗುತ್ತೆ.
ಹಾಂ ಹಾಂ ಅದಕ್ಕೆ ಅವ್ರ ಸ್ಟೇಟಲ್ಲಿ ಹೋಗ್ಬೇಕಾದ್ರೆ ಐದೂವರೆ ಸಾವಿರ ರೂಪಾಯಿ ಕಟ್ಬಿಟ್ಟು ಒಳಗಡೆ ಹೋಗ್ಬೇಕು ನಾವು.
ಓಕೆ, ಇದಕ್ಕೆ ಆಲ್ ಇಂಡಿಯಾ ಪರ್ಮಿಟ್ ಇಲ್ವಾ?
ಹ್ಞೂ, ಆಲ್ ಇಂಡಿಯಾ ಇಲ್ಲ, ಇದು ಸ್ಟೇಟ್.
ಓಕೆ, ಇದಕ್ಕೆ ಟ್ಯಾಕ್ಸ್ ಎಲ್ಲ ಎಷ್ಟು ಕಟ್ತೀರಾ?
ಗೋವಾಕ್ಕೆ ಹೋದರೆ ಒಂದು ಐದೂವರೆ ಸಾವಿರ ಕಟ್ತೀವಿ. ಹ್ಞೂ, ತ್ರೀ ಮಂತ್ಸಿಗೆ ತ್ರೀ ಮಂತ್ಸ್ಗೆ ಟ್ಯಾಕ್ಸ್ ಐದು ಸಾವಿರದ ಆರುನೂರ ಚಿಲ್ಲರ್ ಇದೆ.
ಹಾಗಲ್ಲ, ಅಂದರೆ ತ್ರೀ ಮಂತ್ಸಿಗೆ ವರ್ಷಕ್ಕೆ? ಹಾಂ, ಓಕೆ, ಮನ್
ಹ್ಞೂ, ಇನ್ಶೂರೆನ್ಸ್ ಬಂದುಬಿಟ್ಟು ಒಂದು ವರ್ಷಕ್ಕೆ ಮೂವತ್ತೆಂಟು ಸಾವಿರ ಇದೆ. ಹ್ಞೂ, ಬಸ್ ಥರ ಇಲ್ಲ, ಒಂದು ವರ್ಷಕ್ಕೆ ಮೂವತ್ತೆಂಟು ಸಾವಿರ ಇನ್ಶೂರೆನ್ಸ್ ಇದೆ.
ವರ್ಷಕ್ಕೆ ಈ ಬಸ್ ಥರ ಅಲ್ಲ? ಓಕೆ ಓಕೆ
ಮತ್ತು ಮೂರು ತಿಂಗಳಿಗೆ ಟ್ಯಾಕ್ಸು ಐದು ಸಾವಿರದ ಆರುನೂರು ಇದೆ.
ಓಕೆ,
ಮತ್ತು ಇದು ಇದು ಪರ್ಮಿಟು, ಇದು ಗಾಡಿ ಪಾಸಿಂಗು ಅದು ಬಂದುಬಿಟ್ಟು ಅದು ಇದೆ.
ಇರುತ್ತೆ.
ಹ್ಞೂ
ಓಕೆ, ಇದಕ್ಕೆ ನಿಮಗೆ ಕಸ್ಟಮರಿಂದ ಏನು ಪ್ರಾಬ್ಲಮ್ ಆಗಲ್ಲ ಅಲ್ವಾ?
ಹ್ಞೂ ಹ್ಞೂ ಎಂಥದ್ದು ಇಲ್ಲ.
ಎಂತ
ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಟ್ಟರೆ ಫುಲ್ ಎಂಜಾಯ್ಮೆಂಟ್ ಮಾಡಿ ಖುಷಿಯಾಗಿ ಹೋಗ್ತಾರೆ. ಮತ್ತು ಹೋಗ್ಬೇಕಾದ್ರೆ ಟಿಪ್ಸ್ ಗಿಪ್ಸ್ ಎಲ್ಲ ಕೊಡ್ತಾರೆ.
ನಿಮಗೆ?
ಹ್ಞೂ, ಮತ್ತು ಅವ್ರಿಗೆ ನಾವು ಬೇಜಾರು ಮಾಡಿಬಿಟ್ಟು ಎತ್ ಬೇಕಾದ ಕಡೆ ಗಾಡಿ ಓಡಿಸ್ಬಿಟ್ಟು ಇದು ತೊಂದರೆ ಕೊಟ್ಟರೆ ಅವ್ರು ನಮಗೆ ಕಂಪ್ಲೇಂಟ್ ಮಾಡ್ತಾರೆ ಅಷ್ಟೇ.
ಓಕೆ ಓಕೆ, ಹಾಗೆ ನೀವು ಬೇರೆ ಕಡೆ ಸರ್ವಿಸ್ ಮಾಡಿನೇ ಟಿ ಟಿ ಫೀಲ್ಡಿಗೆ ಬಂದಿರೋದು.
ಹ್ಞೂ ಹಾಂ, ಬೇರೆ ಕಡೆ ಒಂದು ಮೂರು ನಾಲ್ಕು ವರ್ಷ ಬೇರೆ ಮಾಲೀಕರ ಕಡೆ ಓಡಿಸ್ಬಿಟ್ಟು ಇವಾಗ ಟಿ ಟಿ ತೊಗೊಂಡಿದ್ದು ರೀಸೆಂಟ್ಲಿ.
ಓಕೆ
ಇವಾಗ ತೊಂದ್ಬಿಟ್ಟು ಒಂದು ವರ್ಷ ಆಗಕ್ಕೆ ಬಂತು. ಹ್ಞೂ, ಸಡನ್ನಾಗಿ ಬಂದಿದ್ರೆ ಗೊತ್ತಾಗಲ್ಲ ಏನು ಇದ್ರ ಬಗ್ಗೆ ಗೊತ್ತು ತಿಳ್ಕೊಬೇಕಲ್ಲ.
ಓಕೆ, ಸಡನ್ ಆಗಿ ಬಂದಿದ್ರೆ ಇಷ್ಟೆಲ್ಲ ಗೊತ್ತಿರ್ತಿಲ್ಲ. ಹೌದು.
ಕಸ್ಟಮರ್ಗೆ ಪರಿಚಯ ಮಾಡ್ಕೋಬೇಕು, ಎಲ್ಲರಿಗೆ ಮಾರ್ಕೆಟಲ್ಲಿ ಎಲ್ರಿಗೂ ಪರಿಚಯ ಮಾಡ್ಕೋಬೇಕು.
ಓಕೆ,
ಅದನ್ನ ಮಾಡ್ಕೊಂಡು ಎಲ್ಲರಿಗೂ ಪರಿಚಯ ಮಾಡಿಕೊಂಡು ಗಾಡಿ ತೊಗೊಳ್ಳೋ ಪ್ಲ್ಯಾನ್ ಮಾಡಬೇಕು.
ಹೌದು ಹೌದು,
ಪ್ಲ್ಯಾನ್ ಮಾಡಿದ ಮೇಲೆ ಗಾಡಿ ತೊಗೋಬೇಕು. ಸಡನ್ಲಿ ತೊಗೊಂಡ್ಬಿಟ್ರೆ ಯಾರು ಏನು ಅಂತ ಎಲ್ಲ ಕೇಳ್ತಾರೆ.
ಎತ್ತ ಗೊತ್ತೇ ಇರಲ್ಲ.
ಹಾಂ, ಏನು ಗೊತ್ತೇ ಇರಲ್ಲ. ಯಾವ ಥರ ಓಡಿಸೋದು, ಯಾವ ಥರ ಎಲ್ಲಿ ಹೋಗೋದು, ಯಾವ ಪ್ಲೇಸ್ ಎಲ್ಲಿದೆ ಏನು ಗೊತ್ತಾಗಲ್ಲ.
ಓಕೆ, ಮೊದಲು ಸಹ ಟಿ ಟಿಯಲ್ಲಿ ಸರ್ವಿಸ್ ಮಾಡಿರೋದು.
ಹಾಂ, ಮೊದಲು ನಾಲ್ಕು ಮೂ ನಾಲ್ಕು ವರ್ಷ ಟಿ ಟಿಯಲ್ಲೇ ಸರ್ವೀಸು.
ಓಕೆ ಓಕೆ, ಏನು ಅನ್ನಿಸ್ತಾ ಇದೆ ನಿಮಗೆ ಅಂದರೆ ಸ್ವಂತ ಗಾಡಿ ಮಾಡಿರೋದಕ್ಕೆ ಬೇರೆಯವ್ರ ಹತ್ರ ಡ್ಯೂಟಿ ಮಾಡ್ತಿರೋದಕ್ಕೆ?
ಹ್ಞೂ, ಅಲ್ಲಿ ಇದನ್ನೇ ಅಡ್ಡಾಡ್ಬಿಟ್ಟಿದ್ವಿ. ಹ್ಞೂ, ಇದು ಸ್ವಂತ ಗಾಡಿ ಮಾಡಿದರೆ ನೆಮ್ಮದಿಯಿಂದ ಇರ್ತೀವಿ ಅಷ್ಟೇ. ಬೇರೆ ಕಡೆ ಡ್ಯೂಟಿ ಮಾಡಿದರೆ ಮಾಲೀಕರ ಕಿರಿಕಿರಿ, ಫೋನ್ ಮಾಡಿಬಿಟ್ಟು ನಾವು ಮನೇಲಿ ಮಲ್ಕೊಂಡ್ರು ಬಾಡಿಗೆ ಬಂದಿದೆ ಬೇಗ ಬಾ, ಇಲ್ಲ ಅಣ್ಣ ನಿದ್ದೆ ಇಲ್ಲ ಅಂದರೆ ಏ ನನಗೇನು ಗೊತ್ತಿಲ್ಲ ಇವಾಗ ಬರಬೇಕು ಅಂತ ಇದು ಮಾಡ್ತಾರೆ ಮಾಲೀಕರು.
ನೆಮ್ಮದಿ. ಓಕೆ ಓಕೆ ಓಕೆ,
ಇವಾಗ ನಮ್ಮ ಗಾಡಿ ಅಲ್ಲ, ಇವಾಗ ಬಾ ಫುಲ್ ಟಯರ್ಡ್ ಆಯಿತು, ಗಾಡಿ ಹಚ್ಬಿಟ್ಟು ಮನೇಲಿ ಇರೋದು ಬಿಡ್ಬೋದು ಅಷ್ಟೇ.
ಹಾಗೆ ರಿಸ್ಕ್ ತಗೊಳೋಗಿಲ್ಲ.
ರಿಸ್ಕ್ ತೊಗೊಳಂಗಿಲ್ಲ. ಅವಾಗ ಮಾಲೀಕರ ಗಾಡಿ ಏನಾಗುತ್ತೆ, ಮತ್ತು ನಾವು ಡ್ರೈವರ್ ಇದ್ರವಲ್ಲ, ಅವರು ಬರೋ ಮಟ್ಟ ಫೋನ್ ಹಚ್ತಾ ಇರ್ತಿದ್ರು, ಹೋಗಬೇಕಲ್ಲ ಅದ್ರಗೋಸ್ಕರ.
ಓಕೆ, ಹಾಗೆ ಬೇರೆ ಆಪ್ಷನ್ ಇರೋದಿಲ್ಲ.
ಹ್ಞೂ ಇಲ್ಲಾಂದ್ರೆ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ ಅವರು.
ಓಕೆ ಓಕೆ. ಇದರಲ್ಲಿ ಟಿ ವಿ ಎಲ್ಲ ಇದೆಯಲ್ವಾ?
ಹಾಂ, ಟಿ ವಿ ಇದೆ, ಎಲ್ಲ ಇದೆ.
ಓಕೆ. ಇದು ಯಾವ ಟಿ ವಿ ಅಂತಾರೆ ಇದಕ್ಕೆ?
ಇದು ಸೋನಿ.
ಸೋನಿ.
ಹ್ಞೂ ಇಲ್ಲ, ಮೊದಲೇ ಎಲ್ಲ ಫಿಟೆಡ್ ಇತ್ತು.
ಓಕೆ, ನೀವೇ ತಗೊಂಡು ಕೂಡ್ಸಿರೋದಾ?
ಹ್ಞೂ ನಾವು ತೊಗೊಂಡಿದ್ದು ಹೊರಗಡೆ ಶೋಪ್ ಶೇಪ್ ಚೇಂಜ್ ಮಾಡಿದ್ದಟ್ಟೆ.
ಮೊದಲೇ ಇತ್ತು, ನೀವು ತಗೊಂಡು ಕೂಡ್ಸಿರೋದಲ್ಲ ಅಷ್ಟೇ, ಒಳಗಡೆ ಏನು ಮಾಡಿಲ್ಲ.
ಹ್ಞೂ ಒಳಗಡೆ ಏನಿಲ್ಲ, ಸಿಸ್ಟಮ್ ಗಿಸ್ಟಮ್ ಅಟ್ಟೆ ಹಾಕ್ಸಿದ್ದು. ಹ್ಞೂ
ಸಿಸ್ಟಮ್ ಸಿಸ್ಟಮಿಗೆ ಎಷ್ಟಾಯ್ತು?
ಇದು ಸೋನಿ ಒಂದು ಬಂದ್ಬಿಟ್ಟು ಒಂದು ಇಪ್ಪತ್ತು ಸಾವಿರ ಆಯಿತು. ಸ್ಪೀಕರು, ಇದು ಉಪ್ಪರು, ಹ್ಞೂ ಎಲ್ಲ ಸೇರಿಬಿಟ್ಟು.
ಸಬೂಫರು ಎಲ್ಲ ಸೇರಿ. ಓಕೆ, ಇವಾಗ ಎಷ್ಟು ದಿನ ಟ್ರಿಪ್ ಮಾಡಿ ಬಂದಿದ್ರಿ?
ಇವಾಗ ತ್ರೀ ಡೇಸ್ ಬಂದಿದ್ದು, ಫ್ರೈಡೇ, ಸ್ಯಾಟರ್ಡೆ, ಸಂಡೇ.
Okay
ನಾಳೆ ಡ್ಯೂಟಿ ಮುಗಿಯುತ್ತೆ, ಸಂಡೇ ಅಲ್ಲ, ನಾಳೆ ಡ್ರಾಪ್ ಆಗುತ್ತೆ.
okay
ಇವತ್ತು ಗೋಕರ್ಣ ಮುಗಿಸ್ಕೊಂಡು ಮತ್ತೆ ದಾಂಡೇಲಿ ಡೈರೆಕ್ಟ್ ನೈಟ್ ಸ್ಟೇ ದಾಂಡೇಲಿ ಮಾಡೋದು.
okay
Dandeli ಎಲ್ಲ ವಾಟರ್ ಆಕ್ಟಿವಿಟೀಸ್ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ ನೈಟ್ ಡ್ರಾಪ್ ಮಾಡಿ ಮನೆಗೆ ಹೋಗ್ಬೋದು ಅಷ್ಟೇ. ಈ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಸಖತ್ತಾಗಿದೆ ಗಾಡಿ.
ಓಕೆ
ಟಿ ಟಿ ಅಂದರೆ ಎಲ್ರಿಗೆ ಒಂದು ಚಿಕ್ಕ ಮಗುಗಾದರೂ ಕ್ರೇಜಿ ಟಿ ಟಿ ಬಗ್ಗೆ.
ಓಕೆ.
ಹ್ಞೂ
ಇಲ್ಲಿ ಡ್ಯಾಶ್ ಬೋರ್ಡ್ ಮೇಲೆಲ್ಲ ಡೈಲಾಗ್ಸ್ ಬರ್ಸಿರೋದು ನೀವೇನಾ?
ಹಾಂ, ನಾನೇ ಬರ್ತೀನಿ.
ನೀವೇ ಬರ್ಸಿರೋದು? ಏನಕ್ಕೆ
ನನ್ನ ಒಂದು ಇದ್ರಗೋಸ್ಕರ ಅದು ಕ್ರೇಜು.
ಕ್ರೇಜು ಡೈಲಾಗ್ ಬರ್ಸ್ಬೇಕಂತ?
ಹ್ಞೂ
ಹಾಗೆ.
ನಂದು ಒಂದು ಆಸೆ ಇತ್ತು ಟಿ ಟಿ ತೊಗೋಬೇಕಂತೇಳಿ, ನನ್ನ ಕನ್ಸು ಇವಾಗ ಈಡೇರುತ್ತೆ ಅಷ್ಟೇ.
ಓಕೆ, ಕ್ರೇಜ್ ಇತ್ತು.
ಹ್ಞೂ ನಾನು ಬೇರೆಯವ್ರ ಗಾಡಿ ಓಡಿಸ್ತಾ ಇದ್ದೆ ಅಲ್ಲ, ಅವಾಗ ಅವ್ರ ಗಾಡಿ ಓಡಿಸಿ ಓಡಿಸಿ ನಾನು ಈ ಥರ ಯಾವಾಗ ಗಾಡಿ ತೊಗೋತೀನಿ ಅಂತೇಳಿ ನನಗೂ ಒಂದು ಕ್ರೇಜ್ ಇತ್ತು.
ಓಕೆ ಓಕೆ,
ಅದನ್ನು ಇವಾಗ ನಾನು ಸಕ್ಸಸ್ ಮಾಡಿದ್ದೀನಿ.
ಅಚೀವ್ ಮಾಡಿದ್ದೀರಾ?
ಹ್ಞೂ
Okay okay, thank you, thank you so much, thank you.
okay ಅಣ್ಣ, welcome.